ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ ಮಹಾನ್ ಸಾಧ್ವಿಯಾಗಿರ್ತಕ್ಕಂಥ, ಮಹಾನ್ ಪತಿವ್ರತೆಯಾಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ತನ್ನ ದಿನನಿತ್ಯದ ಜೀವನವನ್ನ ಹೇಮರೆಡ್ಡಿ ಮನೆತನದೊಳಗಿಂದ ಕಳೀಲಿಕತ್ತಾಳೆ ಮಲ್ಲಮ್ಮ. ಪ್ರತಿನಿತ್ಯನೂ ಕೂಡ ಬೆಳಗಿನ ಜಾವದೊಳಗಿಂದ ಏಳಬೇಕು, ಮನೆಗೆಲಸ ಎಲ್ಲವನ್ನ ಮುಗಿಸ್ಬೇಕು, ಸ್ನಾನ ಅಂತಕ್ಕಂಥ ಮಾಡಬೇಕಂತ ಕೂಡ ನಾನು ನಿನ್ನಿನ ದಿವಸದಿಂದ ಹೇಳಿನಲ್ಲ, ಅತ್ತಿ ಮನೆ ಒಳಗಿಂದ ಸ್ನಾನನೂ ಕೂಡ ಮಾಡಿಕೊಡ್ಲಿಲ್ಲ ಮಲ್ಲಮ್ಮಳಿಗೆ. ದಿನನಿತ್ಯನೂ ನಿನಗೆ ಯಾಕೆ ಸ್ನಾನ ಬೇಕು, ಇದೆಲ್ಲ ಸ್ನಾನ ಮಾಡ್ತಕ್ಕಂಥ ಮನೆತನ ಅಲ್ಲ, ವರ್ಷದೊಳಗಿಂದ ಎರಡು ಸರಿ ಮೂರು ಸರಿ ಅಂದ್ರೆ ಸ್ನಾನ ಮಾಡಿದ್ರೆ ಸಾಕಾಗಂಗಿಲ್ಲೇನೋ, ಯಾಕೆ ನೀನಿಂದ ಸ್ನಾನ ಮಾಡ್ತೀಯ ಅಂತಕೊಂಡು ಮಲ್ಲಮ್ಮಳಿಗಿಂದ ಸ್ನಾನ ಮಾಡಿಸಲಾರ್ದೇನೆ ಬೆಳಗಿನ ಜಾವ 6 ಗಂಟೆ ಸಮಯಕ್ಕ ಏನು ಕೊಟ್ಟಿಗೆ ಕಸ ಹೊಡೆದು, ಮನೆ ಕಸ ಎಲ್ಲ ಹೊಡೆದು, ಏನ್ರಿ ಮನೆಯಾಗಿರ್ತಕ್ಕಂಥ ಬಾಂಡೆ ಸಾಮಾನುಗಳನ್ನು ಎಲ್ಲಾನು ಕೂಡ ತಿಕ್ಕಿ ಮುಖ ತಕ್ಕೋಬೇಕಂದ್ರೂ ಕೂಡ ಮಲ್ಲಮ್ಮಳಿಗಿಂದ ಸ್ವಾತಂತ್ರ್ಯ ಇದ್ದಿದ್ದಿಲ್ಲ ಆ ಮನೆತನದೊಳಗ. ಯಾವಾಗಂದ ಹಿಂಗೆಲ್ಲ ಇರುವಂಥ ಪ್ರಸಂಗದೊಳಗ ಪಾಪ ಬೆಳಗಿನ ಜಾವ 6 ಗಂಟೆಗೆಂದ ಎದ್ದು ಇಷ್ಟೆಲ್ಲ ಕೆಲಸಗಳನ್ನು ಮುಗಿಸಿಕೊಂಡು ಅತ್ತಿಯಾಗಿರ್ತಕ್ಕಂಥವಳು ರಾತ್ರಿ ಮಾಡಿರ್ತಕ್ಕಂಥ ಅಡಿಗೆಯನ್ನ, ಏನ್ರಿ ರಾತ್ರಿ ಮಾಡಿ ಅಂದ ಉಳಿದಿರ್ತದಲ್ಲ, ಯಾವಾಗಂದ ರಾತ್ರಿ ಮಾಡಿ ಅಂದ ಉಳಿದಿರ್ತಕ್ಕಂಥ ಅಡಿಗೆಯನ್ನೇ ಮಲ್ಲಮ್ಮಳಿಗಿಂದ ಕಟ್ಟಿ ಅವಳಿಗಿಂದ ದನ ಕೈಲಿಕ್ಕಿಂದ ಕಳಿಸ್ತಿದ್ಲು. ಯಾರು? ಅತ್ತಿಯಾಗಿರ್ತಕ್ಕಂಥ ಪದ್ಮಾವತಿ. ಒಂದ್ ಸ್ವಲ್ಪ ನಿತ್ಯ ನಿತ್ಯನೂ ಕೂಡ ಹಳಸಿರ್ತಕ್ಕಂಥ ಅಡಿಗೆಯನ್ನ, ರಾತ್ರಿ ಮಾಡಿ ಅಂದ ಉಳಿದಿರ್ತಕ್ಕಂಥ ಅಡಿಗೆಯನ್ನ, ನಾವೆಲ್ಲ ನಿನ್ನೆ ರಾತ್ರಿ ಮಾಡಿರ್ತಕ್ಕಂಥ ಅಡಿಗೆಯನ್ನ ಬೆಳಗಿನ ಜಾವದೊಳಗೆ ನಾಯಿಗಳಿಗೆ ಅದೆಲ್ಲ ಹಾಕ್ತೀವಿ ನಾವು. ಇವತ್ತಿನ ದಿನಮಾನದೊಳಗೆ ನಾಯಿಗಳಿಗೂ ಕೂಡ ಹಾಕಂಗಿಲ್ಲ. ಈಗೆಲ್ಲ ನಾಯಿಗಳ ಫುಡ್ಡನ್ನೇ ಸ್ಪೆಷಲ್ ಬಂದ, ಬಹುಶಃ ಮನುಷ್ಯರು ತಿನ್ಲಿಕ್ಕಿಲ್ಲ, ಅದಕ್ಕಿಂತಲೂ ಕೂಡ ಸ್ಪೆಷಲ್ ಆಗಿ ಅಂದ್ರೆ ನಾಯಿಗಳಿಗೆ ನಾವು ಜ್ವಾಕಿ ಮಾಡಾಕತ್ತೀವಿ. ಆದ್ರೆ ಅವತ್ತಿನ ದಿನಮಾನದೊಳಗ ಮಲ್ಲಮ್ಮಳಿಗೆ ರಾತ್ರಿ ಮಾಡಿರ್ತಕ್ಕಂಥ ಅಡಿಗೆಯನ್ನ ನಾವು ಎಷ್ಟೋ ಜನದ ತಿಪ್ಪಿಗಳಿಗಿಂದ ಚೆಲ್ತೀವಿ, ಎಷ್ಟೋ ಜನದ ಮಾಡಿರ್ತಕ್ಕಂಥ ಅಡಿಗೆಯನ್ನ ಹಾಳು ಮಾಡ್ತೀವಿ. ಆದ್ರ ಅತ್ತಿಯಾಗಿರ್ತಕ್ಕಂಥ ಪದ್ಮಾವತಿ ನಿತ್ಯ ನಿತ್ಯನೂ ರಾತ್ರಿ ಮಾಡಿ ಉಳಿದಿರ್ತಕ್ಕಂಥ ಅಡಿಗೆಯನ್ನೇ ಮಲ್ಲಮ್ಮಳಿಗಿಂದ ಕಟ್ಟಿ ಬುತ್ತಿ ಕಟ್ಟಿ ಕೊಟ್ಟು ಅವಳನ್ನ ದನ ಕೈಲಿಕ್ಕಿಂದ ಕಳಿಸ್ತಿದ್ಲು. ಯಾರು? ಪದ್ಮಾವತಿ. ಯಾವಾಗ ಹಿಂಗೆಲ್ಲ ಕಳಿಸ್ತಕ್ಕಂಥ ಪ್ರಸಂಗದ ಒಳಗ ತಾಯಿ ಮಲ್ಲಮ್ಮ ತನ್ನ ದಿನನಿತ್ಯದ ಪದ್ಧತಿಗೆ ಅನುಗುಣವಾಗಿ ಅದೇ ಹಳಸಿರ್ತಕ್ಕಂಥ ಬುತ್ತಿಯನ್ನೇ ಕಟ್ಕೊಂಡು ಬಂದು ಯಾವಾಗಿಂದ ದನಗಳನ್ನ ಆಕಳಗಳನ್ನ ಒಂದು ಕಡೆಗಿಂದ ಬಿಟ್ಟು ಒಂದು ಕಡೆಗಿಂದ ಹೋಗಿಂದ ಪಾಪ ಸ್ನಾನ ಅಂತಕ್ಕಂಥ ಮಾಡಿಕೊಂಡು ಅಲ್ಲಿ ಏನು ಬೈಲು ಒಳಗಿಂದ ಮಲ್ಲಯ್ಯನ ಗುಡಿ ಇತ್ತಲ್ಲ ಅಲ್ಲಿ ಹೋಗಿ ಅಂದ ಕೂತ್ಕೊಂಡು ಒಂದು ಕಡೆಗೆ ಆ ಲಿಂಗವನ್ನ ಪೂಜೆ ಮಾಡಿದ್ರ, ಇನ್ನೊಂದು ಕಡೆಗಿಂದ ಕೊರಳಾಗಿರ್ತಕ್ಕಂಥ ಇಷ್ಟಲಿಂಗವನ್ನ ಪೂಜೆ ಮಾಡ್ತಿದ್ಲು ಮಲ್ಲಮ್ಮ. ಇಟ್ಟು ಕಷ್ಟದಾಗನು ಕೂಡ ಮಲ್ಲಯ್ಯನನ್ನ ಮರಿಲಿಲ್ಲ.
ಇವತ್ತು ನಾವುಗಳೆಲ್ಲ ಹಂಗಲ್ಲ ಏನ್ರಿ, ಕಷ್ಟ ಬಂದಾಗ ಮಾತ್ರ ನಾವು ದೇವರನ್ನ ನೆನೆಸ್ತೀವಿ ಏನ್ರಿ. ಸಂಕಟ ಬಂದಾಗ ಅಂದ್ರೆ ವೆಂಕಟರಮಣ ತಿಳ್ಕೊಂಡಂದಾಗ, ನಾವು ಕಷ್ಟ ಬಂದಾಗ ನಮ್ಮ ಜೀವನದೊಳಗಿಂದ ದುಃಖ ಬಂದಾಗ ಮಾತ್ರ ನಾವೆಂದ ದೇವರನ್ನು ಸ್ಮರಣೆ ಮಾಡ್ತೀವಿ ಹೊರತಾಗಿ ಅಪ್ಪಿತಪ್ಪಿ ಸುಖ ಹೆಚ್ಚಾಯ್ತು, ನಾಲ್ಕು ದುಡ್ಡಂದ ಹೆಚ್ಚಾದವು ತಿಳ್ಕೊಂಡಂದ್ರ ಯಾವ ದೇವರು ಯಾವ ಗುರುಗಳು ಯಾರ್ದು ಕೂಡ ಕಿಮ್ಮತ್ತಿಡಂಗಿಲ್ಲ. ನಾಲ್ಕು ದುಡ್ಡಂದ ಕಿಸೆದೊಳಗಿಂದ ಹೆಚ್ಚಾದ್ರೆ ಸಾಕು ಏನ್ರಿ, ಯಾವ ಗುರುಗಳಿಲ್ಲ, ಯಾವ ಮಠ ಇಲ್ಲ, ಯಾವ ದೇವಸ್ಥಾನ ಇಲ್ಲ, ಅಲ್ಲೇನದ ಇಲ್ಲೇನದ ತಗೊಂಡು ಹೆಡಕಾರಿಸ್ಕೋತಿಂದ ತಿರುಗಾಡ್ತೀವಿ ನಾವು, ಬರೀ ಒಂದು ನಾಲ್ಕು ದುಡ್ಡಂದ ಹೆಚ್ಚಿಗಾದ. ಆದ್ರೆ ಮಲ್ಲಮ್ಮ ಕಷ್ಟದೊಳಗನು ಕೂಡ ಮಲ್ಲಯ್ಯನನ್ನ ಮರಿಲಿಲ್ಲ. ಅಲ್ಲ, ಅವಳ ಅನುಭವ ಅನ್ಬೇಕಾಗಿತ್ತು. ಏನತ್ತ, ನಾನೆಲ್ಲ ಮಲ್ಲಯ್ಯನ ಧ್ಯಾನವನ್ನು ಇಟ್ಟೆಲ್ಲ ಮಾಡ್ತೇನೆ, ನಾನು ನಿತ್ಯ ನಿತ್ಯ ತ್ರಿಕಾಲ ಲಿಂಗ ಪೂಜೆ ಮಾಡ್ತೇನೆ, ಮಲ್ಲಯ್ಯನ ಲಿಂಗವನ್ನು ಆರಾಧನೆ ಮಾಡ್ತೇನೆ, ಇಷ್ಟೆಲ್ಲ ಮಾಡಿದ್ರು ನನಗೆ ಯಾಕೆಂದ್ರೆ ಇಷ್ಟು ಕಷ್ಟಗಳು ಬರ್ತಾವ ಅಂತ ಕೂಡ ಮಲ್ಲಮ್ಮ ಒಂದು ದಿವಸನೂ ಕೂಡ ಅಲ್ಲಿಲ್ಲ. ಯಾಕ ಅಕ್ಕ ಮಾದೇವಿಯ ಮಾತಿಗೆ ಅನುಗುಣವಾಗಿ, ಅಯ್ಯ ನೀ ಒಲಿದರ ಒಲಿ, ಒಲಿಯದಿದ್ದೊಡೆ ಮಾಡು, ನಾ ನಿನ್ನ ಪೂಜಿಸನಲ್ಲದೆ ಸೈರಿಸಲಾರನೆ ಅಂತಕೊಂಡಂತ ಮಾತ. ಹೆಂಗ ಅಕ್ಕ ಮಾದೇವಿ ಹೇಳಲ್ಲ, ಮಲ್ಲಮ್ಮ ಅಂತಾಳ ಎಟ್ಟು ಕಷ್ಟ ಬರ್ತದ ಬರ್ಲೆಕ್ಕ. ಶಿಶುನಾಳ ಶರೀಫ್ರಿಂದ ಒಂದು ಮಾತು ಹೇಳ್ತಾರೆ, ಎಟ್ಟು ಕಾಡತ್ತಿದೆ ಕಾಡಪ್ಪ, ನೀ ಕಾಡಿದಟ್ಟು ನನಗ ಪಾಡಪ್ಪ ಅಂತ. ಏನ್ರಿ ಹೆಂಗ ಶಿಶುನಾಳ ಶರೀಫ್ರಿಂದ ಹೇಳ್ತಾರಲ್ಲ, ಎಟ್ಟು ಕಾಡ್ತಿದೆ ಕಾಡು, ಕಾಡಿ ಕಾಡಿ ಕಾಡದ ಎಲ್ಲಿತನ ಕಾಡವ ನೀನು? ಏನ್ರಿ ಈ ಶರೀರದ ಒಳಗೆ ಜೀವ ಇರುತ್ತನೇ ಕಾಡವಲ್ಲ, ನೀ ಎಟ್ಟು ಕಾಡ್ತಿದೆ ಅಂದ ಕಾಡು. ಆದ್ರ ನಿನ್ನ ಆರಾಧನೆ ಮಾಡ್ತಕ್ಕ ನಾ ಬಿಡಂಗಿಲ್ಲ, ನಿನ್ನ ಪೂಜೆ ಮಾಡ್ತಕ್ಕಂಥ ನಾನು ಬಿಡಂಗಿಲ್ಲ, ನಿನ್ನ ಧ್ಯಾನ ಮಾಡ್ತಕ್ಕಂಥ ನಾನು ಬಿಡಂಗಿಲ್ಲ. ಹೆಂಗ ಶಿಶುನಾಳ ಶರೀಫ್ರಂದ ಹೇಳ್ತಾರಲ್ಲ, ಆ ರೀತಿಯಾಗಿ ಇಲ್ಲಿ ಮಲ್ಲಮ್ಮನು ಕೂಡ, ಮಲ್ಲಯ್ಯ ನೀ ಎಷ್ಟು ಕಷ್ಟ ಕೊಡ್ತಿದ್ದೆ ಅಂದ ಕೊಡು, ನೀನು ಎಷ್ಟು ದುಃಖವನ್ನ ಕೊಡ್ತಿದ್ದಿ ಕೊಡು, ಆದ್ರ ನಾನು ಮಾತ್ರ ಅಂದ್ರೆ ನಿನ್ನ ಪೂಜೆ ಮಾಡ್ತಕ್ಕಂಥ ನಾನು ಬಿಡಂಗಿಲ್ಲ ಅಂತಕೊಂಡಂತ ನಿಯಮವನ್ನು ಇಟ್ಟುಕೊಂಡಿರ್ತಕ್ಕಂಥ ಮಲ್ಲಮ್ಮ ನಿತ್ಯ ನಿತ್ಯನೂ ಕೂಡ ತ್ರಿಕಾಲಲಿಂಗ ಪೂಜೆ ಮಾಡ್ತಾಳೆ. ಯಾವಾಗಿಂದ ಒಂದು ಕಡೆಗಿಂದ ತ್ರಿಕಾಲಲಿಂಗ ಪೂಜೆ ಮಾಡ್ತಾಳೆ, ಅಲ್ಲಿ ಅಡವಿ ಒಳಗಿರ್ತಕ್ಕಂಥ ಏನು ಈಶ್ವರಲಿಂಗ ಮಲ್ಲಯ್ಯನ ಲಿಂಗ ಅಂತಕ್ಕಂಥ ಏನಿತ್ತಲ್ಲ, ಅದಕ್ಕನೇ ಹುಲ್ಲಿನ ಕಟ್ಟಿಗೆ ಅಂತಕ್ಕಂಥ ಹಚ್ಚಿ ಅದಕ್ಕೆ ಒಂದು ಗುಡಿಸಲು ಅಂತಕ್ಕಂಥ ಹಾಕೊಂಡು ಮಲ್ಲಮ್ಮ ಅದನ್ನೇ ಮಲ್ಲಯ್ಯನ ಗುಡಿ ಅನ್ನತಕ್ಕಂಥದನ್ನು ಮಾಡೋದು. ನಿತ್ಯ ನಿತ್ಯ ಮಲ್ಲಯ್ಯನ ಆರಾಧನೆ ಮಾಡೋದು. ಕುಂತ್ರು ಮಲ್ಲಯ್ಯ, ನಿಂತ್ರು ಮಲ್ಲಯ್ಯ. ಮಲ್ಲಯ್ಯನ ಬಿಟ್ರಂದ ಮಲ್ಲಮ್ಮಳಲ್ಲಿಂದ ಯಾವುದು ಕೂಡ ಇದ್ದಿದ್ದಿಲ್ಲ. ಯಾಕ? ಬಾಲ್ಯದೊಳಗ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಮಲ್ಲಮ್ಮಳಿಗಂದ ಕಲಿಸಿದ್ ಏನು ಒತ್ತುಕೊಂಡದ ಕೇಳಿದ್ರೆ ಬೇರೆ ಯಾವ ಬೈಗುಳಗಳನ್ನು ಕೂಡ ಕಲಿಸಿಲ್ಲ. ಏನ್ರಿ, ಇನ್ನೊಬ್ರಿಗಂದ ಕೆಟ್ಟದ್ ಮಾತಾಡೋದನ್ನ, ಇನ್ನೊಬ್ರಿಗಂದ ಕೆಟ್ಟ ನುಡಿಗಳನ್ನು ನುಡಿಯತಕ್ಕಂಥದನ್ನ, ಕೆಟ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥದನ್ನ ತಂದೆ ತಾಯಿಗಳಾಗಿರ್ತಕ್ಕಂಥ ಕಲಿಸಿಲ್ಲ. ಮಲ್ಲಮ್ಮಳಿಗಂದ ಏನ್ ಕಲಿಸ್ಯಾರ ಹತ್ತುಕೊಂಡದ ಕೇಳಿದ್ರೆ ಎಂತ ಕಷ್ಟನೇ ಬರಲಿ ಮಲ್ಲಯ್ಯನ ಧ್ಯಾನ ಬಿಡಬೇಡ ಹತ್ತಿಕೊಂಡಂದು ಹೇಳಿದ್ರು. ಮಲ್ಲಯ್ಯನ ಸ್ಮರಣೆ ಬಿಟ್ರಂದ ಮತ್ತೊಂದು ಯಾವುದನ್ನು ಕೊಡದೇ ಇಲ್ಲ.
ಮಲ್ಲಮ್ಮ ಕಾಡಿನೊಳಗಿಂದ ಅತ್ತಿ ಇಟ್ಟೆಲ್ಲ ಹೊಡಿತಾಳೆ, ಬಡಿತಾಳೆ, ಕುಡುಗೋಲಿನಿಂದ ಹೊಡಿತಾಳೆ, ಬಡಗಿಯಿಂದ ಬಡಿತಾಳೆ, ಬಾಯಿಗೆ ಏನು ಬರ್ತದೆ ಅದು ಎಲ್ಲವೂ ಕೂಡ ಕೆಟ್ಟ ಕೆಟ್ಟ ಶಬ್ದಗಳಿಂದ ಮಲ್ಲಮ್ಮಳಿಗಿಂದ ಬೈತಾಳೆ. ಅವಳು ಬೈಯೋದನ್ನ ಕೇಳಿ ನೆಗಣದೇರ್ ನಗುತ್ತಾರೆ, ನಾದಿಂದೇರ್ ನಗುತ್ತಾರೆ. ಇಟ್ಟೆಲ್ಲ ಅಪಮಾನದಿಂದ ತಾಳದನ್ನು ಒಂದು ಕಡೆಗಿಂದ ಗಂಡನ ಸೇವಾ ಬಿಡ್ಲಿಲ್ಲ, ಇನ್ನೊಂದು ಕಡೆಗಿಂದ ಲಿಂಗ ಪೂಜೆ ಬಿಡ್ಲಿಲ್ಲ, ಒಂದು ಕಡೆಗಿಂದ ಮಲ್ಲಯ್ಯನ ಲಿಂಗವನ್ನ ಆರಾಧನೆ ಮಾಡೋದು ಬಿಡ್ಲಿಲ್ಲ. ನೋಡ್ರಿ ಮಲ್ಲಮ್ಮನ ಬಲ್ಲಿ ಎಂಥ ಧೈರ್ಯ. ಎಲ್ಲ ಕಷ್ಟಗಳನ್ನು ಕೂಡ ತಾಳ್ಕೊಂಡು ಮಲ್ಲಮ್ಮ ಒಂದನ್ನೊಂದು ಅರ್ಥ ಮಾಡ್ಕೊಳ್ಳೋದು ಇಟ್ಟೆಲ್ಲ ಕಷ್ಟಗಳು ಕೊಡ್ಲಕತ್ತಾಳಲ್ಲ, ಇದು ಕೊಡ್ತಕ್ಕಂಥದ್ದು ಇದು ನಮ್ಮ ಅತ್ತಿ ಅಲ್ಲ. ನೋಡ್ರಕ್ಕೆ ತಿಳ್ಕೊಂಡಿರ್ತಕ್ಕಂಥ ಭಾವನೆ ಎಂಥದು. ಅತ್ತಿ ಏನ್ ನನಗೆ ಹೊಡಿಲಿಕ್ಕತ್ತಾಳಲ್ಲ, ಇದು ಹೊಡಿತಕ್ಕಂಥದ್ದು ನನ್ನ ಅತ್ತಿ ಅಲ್ಲ. ನನಗೇನು ಇಟ್ಟೆಲ್ಲ ಬೈಲಿಕ್ಕತ್ತಾಳಲ್ಲ, ಅವಳು ನನ್ನ ಅತ್ತಿ ಅಲ್ಲ. ಹಾಗಾದ್ರೆ ಇದೆಲ್ಲ ಯಾರು ಮಾಡಕತ್ತಾರ ತಗೊಂಡದ ಕೇಳಿದ್ರ ಸಾಕ್ಷಾತ್ ಮಲ್ಲಯ್ಯನೇ ನನ್ನ ಭಕ್ತಿ ಪರೀಕ್ಷೆಗಾಗಿ ಅಂದ ಮಾಡಕತ್ತಾನ ತಂದು ಅತ್ತಿಯನ್ನ ಮಲ್ಲಯ್ಯನ ರೂಪದೊಳಗಿಂದ ಕಾಣತಕ್ಕಂಥವಳು ಮಲ್ಲಮ್ಮ. ನಿನ್ನಿನ ದಿವಸದಿಂದ ಹೇಳಿನಿಲ್ಲ ನಾನು ಏನ್ರಿ, ಪದ್ಮಾವತಿ ಮನೆತನಕ್ಕೆ ಯಾರು ಬಂದಾರ ತಗೊಂಡದ ಕೇಳಿದ್ರೆ ಸಾಕ್ಷಾತ್ ಮಲ್ಲಯ್ಯನೇ ಯಾವಾಗಿಂದ ಪದ್ಮಾವತಿಯನ್ನ ಹೇಮರೆಡ್ಡಿ ಮನೆತನವನ್ನು ಪರೀಕ್ಷೆ ಮಾಡೋದಕ್ಕಾಗಿ ಸಾಕ್ಷಾತ್ ಜಂಗಮನಾಗಿಂದ ಯಾವಾಗಿಂದ ಹೇಮರೆಡ್ಡಿ ಮನೆತನಕ್ಕಿಂದ ಬಂದ್ರೆ ನಿನ್ನಿನ ದಿವಸ ಸುಮಾರು ಒಂದು ತಾಸು ನಿಂತಂದ ಭಿಕ್ಷಾಂತ ಎತ್ತಿಕೊಂಡದಕ್ಕೆ ಹೋಗೋದ್ರು ಏನ್ರಿ, ಆ ಮನೆತನದೊಳಗಿಂದ ಯಾರೂ ಒಂದು ತುಕಡಿ ರೊಟ್ಟಿ ನೀಡಲಿಲ್ಲ, ಒಂದೀಟ ಅನ್ನ ನೀಡಲಿಲ್ಲ. ಮನೆತನ ಬಂದಿರ್ತಕ್ಕಂಥ ಒಬ್ಬ ಮಹಾತ್ಮ ಸಾಕ್ಷಾತ್ ಮಲ್ಲಯ್ಯನೇ ಇವರ ಭಕ್ತಿ ಪರೀಕ್ಷೆ ಮಾಡಕ್ಕೆ ಅಂದ ಮಲ್ಲಯ್ಯನೇ ಇವ್ರ ಮನೆಗೆ ಬಂದಾನ. ಆದ್ರ ಇಲ್ಲಿ ಪದ್ಮಾವತಿ ಏನ್ ಮಾಡ್ಯಾಳ ತಗೊಂಡದ ಕೇಳಿದ್ರ, ಮನೆತನದೊಳಗಂದ ಇದ್ದೂ ಕೂಡ ಒಬ್ಬ ಬಂದಿರ್ತಕ್ಕಂಥ ಸನ್ಯಾಸಿಗೆ ಅಂದ ಏನೇನು ಕೂಡ ನೀಡ್ಲಾರ್ದೇನೆ ಅವನಿಗೆ ಅಂದ ಕೆಟ್ಟ ಶಬ್ದಗಳನ್ನ ಮಾತಾಡಿ ತನ್ನ ಬಾಯಿಗೆ ಏನ್ ಬರ್ತದ ಅದನ್ನೆಲ್ಲಾನು ಕೂಡ ಬೈದು ಯಾವಾಗಿಂದ ಕಳಿಸಿಕೊಟ್ಟ ನಾ ಶಾಪ್ ಕೊಡ್ತೀನಿ ಎತ್ತುಕೊಂಡ ಮಲ್ಲಮ್ಮನ ಮುಂದಂದ್ರ, ಯಪ್ಪ ಆ ಮನೆತನಕ್ಕೆ ಅಂದ ಶಾಪ್ ಕೊಡಬೇಡ, ನಾ ಅದಿನೆಲ್ಲ ಏನ್ರಿ, ನಾ ಅದಿನೆಲ್ಲ, ನೀ ಅವ್ರು ಆ ಮನೆತನಕ್ಕೆ ಅಂದ ಶಾಪ್ ಕೊಡ್ಬೇಡಪ್ಪ, ನಿನಗೆ ಹಸಿವಾಗ್ಯದಲ್ಲ ಬಾ, ನೀ ಇಲ್ಲಿ ಸ್ನಾನ ಮಾಡು, ನೀ ಸ್ನಾನ ಮಾಡಿ ಬಾ, ನಾ ಎಲ್ಲ ನಿನಗೆ ಏನ್ ಬೇಕಾದ ನೀಡ್ತೀನಿ ಎತ್ತಿಕೊಂಡಂದು. ಯಾವಾಗಿಂದ ಮಲ್ಲಮ್ಮ ತಾನು ಉಣ್ಣಾಕಿಂದ ತಂದಿರ್ತಕ್ಕಂಥ ಹಳಸಿದ ಅಂಬಲಿ, ಹಳಸಿದ್ದಿಂದ ನುಚ್ಚ ರೊಟ್ಟಿ ಅಂತಕ್ಕಂಥದ್ದು ಯಾವಾಗಿಂದ ತಂದ್ಲು, ತಂದಿಲ್ಲಲ್ಲ, ಅದನ್ನೇ ಮಲ್ಲಯ್ಯ ಸ್ನಾನ ಮಾಡಿದ ಪೂಜೆ ಮಾಡ್ಕೊಂಡ. ಯಾವಾಗಿಂದ ಮಲ್ಲಮ್ಮ ಎದುರು ಕುತ್ಕೊಂಡಂದ ಮಲ್ಲಯ್ಯನ ಏನ್ರಿ ಪಾದ ಪೂಜೆ ಅಂತಕ್ಕಂಥ ಮಾಡಿಕೊಂಡು ಆ ಕಣ್ಣು ತುಂಬ ಏನ್ರಿ ಆ ಜಂಗಮನನ್ನು ನೋಡಿ ಆನಂದ ಪಡ್ತಾಳ ಮಲ್ಲಮ್ಮ. ಯಾವಾಗಿಂದ ತಾನು ತಂದಿರ್ತಕ್ಕಂಥ ಹಳಸಿದ ಅಡಿಗೆ ಅನ್ನತಕ್ಕಂಥದನ್ನೇ ಆಶ್ಚರ್ಯ ಏನು ಹೊತ್ತುಕೊಂಡು ಕೇಳಿದ್ರ ಆ ಜಂಗಮನ ಪಾದಕ್ಕೆ ಅಂದ ಎಡಿ ಹಿಡಿದು ಯಾವಾಗಿಂದ ಎಡಿ ಹಿಡಿದಲ್ಲ ಆ ಕ್ಷಣ ಮಾತ್ರದೊಳಗ ಅಲ್ಲಿ ಇರ್ತಕ್ಕಂಥ ಹಳಸಿದ್ದಲ್ಲ ಏನ್ರಿ, ಅದು ಹಳಸಿದ ರೊಟ್ಟಿ, ಹಳಸಿದ ಪಲ್ಯ, ಹಳಸಿದ ಅಂಬಲಿ ಎತ್ತುಕೊಂಡದಲ್ಲ, ಅದು ಎಲ್ಲ ಹೆಂಗಾಯ್ತು ಹೊತ್ತುಕೊಂಡದ ಕೇಳಿದ್ರ ಯಾವ ಮಲ್ಲಮ್ಮನ ಕೈಯೊಳಗಿರ್ತಕ್ಕಂಥ ಅಡಿಗೆ ಅದು ಪಂಚ ಪಕ್ವಾನಂದ ಅಮೃತ ಆದಂಗ ಆ ಅಡಿಗೆ ಅನ್ನತಕ್ಕಂಥ ತಯಾರಾಯ್ತು. ಮಲ್ಲಯ್ಯನಿಗೆ ಊಟ ಮಾಡಿಸ್ತಾಳ. ಮಲ್ಲಯ್ಯ ಎಲ್ಲಾನು ಕೂಡ ಉಳ್ಳಿಲ್ಲ ಏನ್ರಿ. ಮಲ್ಲಯ್ಯ ಪ್ರಸಾದದಿಂದ ಇಟ್ಟ ಮಲ್ಲಮ್ಮ ನೀನು ಪ್ರಸಾದ ಮಾಡವ, ನೀನು ಪ್ರಸಾದ ಮಾಡತ್ತು ಕುಣಂದ.
ಯಾವಾಗಿಂದ ನಿತ್ಯ ನಿತ್ಯ ಇದು ಎಲ್ಲರ ಒಂದು ದಿವಸ ಅಲ್ಲ, ಕಲ್ಪನೆ ಇರ್ಲಿ ಮಗ, ಇದು ಎಲ್ಲರ ಒಂದು ದಿವಸದಿಂದ ಅಲ್ಲ, ನಿತ್ಯ ನಿತ್ಯನ ಕೂಡ ನಡೆಯೋದು ಇದು. ಯಾವಾಗ ನಿತ್ಯ ನಿತ್ಯನ ಕೂಡ ನಡೀತಿತ್ತು. ಒಂದು ದಿವಸದಿಂದ ಏನಾಗ್ಯದ ಅಂತಕೊಂಡದ ಕೇಳಿದ್ರ ಏನ್ರಿ, ಬೆಳಗಿನ ಜಾವ 6 ಗಂಟೆಕ ಮಲ್ಲಮ್ಮ ಆ ದನಗಳ ಕೊಟ್ಟಿಗೆಲ್ಲ ಕಸ ಹೊಡೆದು ಏನ್ರಿ ಸಗಣಿ ಗಿಗಣಿ ಎಲ್ಲ ಬುಟ್ಟ್ಯಾಗಿಂದ ತುಂಬಿಕೊಂಡು ಆ ಸಗಣಿ ಬುಟ್ಟಿಯಿಂದ ತಲೆ ಮೇಗಿಟ್ಟುಕೊಂಡು ತಿಪ್ಪೆ ಎತ್ತುಕೊಂಡು ಇರ್ತಿದ್ವು ಹಳ್ಳ್ಯಾಗ. ಏನ್ರಿ ತಿಪ್ಪಿಗಳತ್ತ ಊರ್ ಹೊರಗ ಆ ತಿಪ್ಪಿಗಳ ತಗೊಂಡು ಹಾಕ್ತಿದ್ರು. ನಿಮ್ಮಲ್ಲೆಲ್ಲ ಈಗ ಮುನ್ಸಿಪಾಲ್ಟಿ ನಿಮ್ ಗಾಡಿನೇ ಬರ್ತದ ಪದ ಹಾಡ್ಕೋತ <laughs> ಏನ್ರಿ ನಿಮ್ಮ ಎಲ್ಲ ಸಿಟಿಯಾಗಂದ ಈಗ ಮುನ್ಸಿಪಾಲ್ಟಿದಿಂದ ಆ ಗಾಡಿಗಳು ಬರ್ತಾವ, ಪಹಾಡ ಹಚ್ಕೊಂಡು ಬರ್ತಾರ, ಹಿಂಗೆಲ್ಲ ಬಂದ ಬಳಕ ನೀವು ಕಸ ಹಾಕ್ತೀರಿ. ಅವಾಗ ಹಳ್ಳ್ಯಾಗಿಂದ ಊರು ಹೊರಗ ಏನ್ರಿ ರೋಡಿಗೆ ಎಲ್ಲರಂದ ತಿಪ್ಪಿ ಹಾಕತಕ್ಕಂಥದ್ದು ರೂಢಿ. ಮಲ್ಲಮ್ಮ ತಲೆ ಮ್ಯಾಗಿಂದ ಏನ್ರಿ ಹೆಂಡಿ ಅಂದ ಕಸ ಹೊಡ್ಕೊಂಡು ಬುಟ್ಟ್ಯಾಗಿಂದ ಹೆಂಡಿ ತುಂಬಿಕೊಂಡು ತಿಪ್ಪಿಗೆ ಚೆಲ್ಲಕ್ಕೆ ಅಂದ ಬಂದಾಳ. ಯಾವಾಗಿಂದ ತಿಪ್ಪಿಗಿಂದ ಚೆಲ್ಲಕ್ಕೆ ಬಂದಾರ, ಇನ್ನೇನು ಚೆಲ್ಲಬೇಕಂತ ಅನ್ನೋದ್ರೊಳಗ ಅದೇ ದಾರಿ ಹಿಡ್ಕೊಂಡು ಈ ಶ್ರೀಶೈಲ ಪಾದಯಾತ್ರೆಗೆ ಹೋಗ್ತಕ್ಕಂಥ ಜಂಗಮರು ಹೊಂಟಾರ. ಕಲ್ಪನೆ ಇರ್ಲಿದು, ಮಲ್ಲ ಶ್ರೀಶೈಲಕ್ಕಿಂದ ಹೋಗಿ ಪಾದಯಾತ್ರೆಗೆ ಹೋಗ್ತಕ್ಕಂಥದ್ದು ಪದ್ಧತಿ ಅಂದ್ರೆ ಇವತ್ತಿಂದ ಅಲ್ಲ, ಅವತ್ತಿಂದ ನೋಡ್ರಿ. ಏನ್ರಿ ನಾವು ಇತ್ತಿತ್ಲಾಗಂದ್ರೆ ಸುಮ್ಮನೆ ಅಂದ ಹೊಂಟಾವ್ ಸುಮ್ಮನೆ ಹೊಂಟಾವ್ ಅಂತಿದ್ದೀವಿ. ಆದ್ರೆ ಇದು ಪದ್ಧತಿ ಏನ್ರಿ ಮಲ್ಲಯ್ಯಗಿಂದ ಪಾದಯಾತ್ರೆಗೆ ಹೋಗ್ತಕ್ಕಂಥ ಪದ್ಧತಿ ಇವತ್ತಿಂದ ಅಲ್ಲ, ಏನ್ರಿ 12ನೇ ಶತಮಾನಕ್ಕಿಂತ ಪೂರ್ವದೊಳಗಿಂದ ಐತಿ ಅಂತ ಅನ್ನೋದನ್ನ ಮಲ್ಲಮ್ಮನ ಪುರಾಣ ಕೇಳಿದಾಗೇನ ಗೊತ್ತು ನಮಗ. ಯಾವಾಗ ಆಕೆ ಏನು ಕಸ ಚೆಲ್ಲಬೇಕಂತ ತಿಳ್ಕೊಂಡು ತಲೆ ಮೇಗಿಂದ ಹೆಂಡಿ ಬುಟ್ಟಿ ಇಟ್ಕೊಂಡು ಇನ್ನೇನು ತಿಪ್ಪೆಗಿಂದ ಚೆಲ್ಲಬೇಕಂತ ಅನ್ನೋದ್ರೊಳಗ ಅದೇ ದಾರಿ ಹಿಡ್ಕೊಂಡು ಜಂಗಮರಂದ ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡನು ಬನ್ನಿ ಅಂತ ಪದ ಹಾಡ್ಕೋ ಅಂತ ಏನ್ರಿ ಅದೇ ದಾರಿ ಹಿಡ್ಕೊಂಡ ಹೊಂಟಾರ. ಈಕಿ ಮಲ್ಲಯ್ಯನ ನೋಡಿ ಕೇಳದ ಕೊಳ್ಳೆನ ಹಂಗೆ ಓಡಿ ಹೋಗಿ ತಿಪ್ಪೆಗಿಂದ ಹೆಂಡಿ ಚೆಲ್ಲಿ ಏನ್ರಿ ಬುಟ್ಟಿ ಇಟ್ಕೊಂಡು ಕೈ ಜೋಡಿಸ್ಕೊಂಡು ನಿಂತು. ಅವ್ರ ಜಂಗಮರೆಲ್ಲ ಹೊಂಟಿದ್ರಲ್ಲ, ಯಾವಾಗಿಂದ ಕೈ ಜೋಡಿಸ್ಕೊಂಡು ಹೊಂಟ್ರು. ಬರೋ ಹೊತ್ನಾಗ ಅವರೆಲ್ಲ ಪದ ಹಾಡಕತ್ತಿರ, ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡನು ಬನ್ನಿ, ಎಲ್ಲಾ ದೇವರಿಗೆ ಒಲಿದವನು ಬಲ್ಲಿದನು ಚೆನ್ನ ಮಲ್ಲ, ಹಿಂಗೆಲ್ಲ ಹಿಂಗ ಪದ ಹಾಡ್ಕೋತ ಹೊಂಟಾರ. ಮಲ್ಲಯ್ಯನ ನುಡಿ ಈಕಿನ ಕಿವ್ಯಾಗ ಬಿದ್ದು ಕೂಡಲೇ ಈಕಿ ಒಂಥರ ಇದು ಆಗಿಬಿಡ್ತಿದ್ರು, ರೋಮಾಂಚನ ಆಗಿಬಿಡ್ತಿದ್ಲು. ಯಾಕಂದ್ರೆ ಮಲ್ಲಯ್ಯನ ಭಕ್ತಳಿಕಿ, ಕುಂತ್ರು ಮಲ್ಲಯ್ಯ ನಿಂತ್ರು ಮಲ್ಲಯ್ಯ ಏನ್ರಿ ಸದಾಕಾಲ ಅಂದ ಮಲ್ಲಯ್ಯನ ಮಲ್ಲಯ್ಯ ಮಲ್ಲಯ್ಯ ಅನ್ನೋದ್ರಾಗೇನ ಇರ್ತಿಲ್ಲಲ್ಲ. ಯಾವಾಗ ಇವ್ರು ಜಂಗಮರಿಂದ ಆ ಮಲ್ಲಯ್ಯನ ಧ್ಯಾನ ಮಾಡ್ಕೋತ ಹೊಂಟಿದ್ರು, ಹೋಗಿ ಅಂದ ಜಂಗಮರಿಗೆ ನಮಸ್ಕಾರ ಮಾಡಲು, ಯಪ್ಪ ನನಗೂ ಅಂದ ಶ್ರೀಶೈಲ್ ನೋಡ್ಬೇಕನ್ನಂಗ ಆಸೆ ಅದ, ನನಗೂ ಕೂಡ ಮಲ್ಲಯ್ಯನ ದರ್ಶನ ಮಾಡ್ಕೋಬೇಕನ್ನಂಗ ಆಸೆ ಅದ, ಆದ್ರೆ ಏನ್ ಮಾಡ್ಲಿ, ಮನ್ಯಾಗ ನನ್ನ ಅತ್ತಿ ಬಿಡಂಗಿಲ್ಲ, ನಾನು ಹೆಂಗ ನೋಡ್ಲಿ, ನನಗೆ ಶ್ರೀಶೈಲ್ ನೋಡ್ಬೇಕನ್ನಂಗಾಗ್ಯದ, ನಾ ಹೆಂಗ್ ಮಾಡ್ಲಿ ಎತ್ತಿಕೊಂಡ ಪಾಪ ಮಲ್ಲಮ್ಮ ಆ ಜಂಗಮರನ್ನು ಹೊಂಟಿದ್ರಲ್ಲ ಅವ್ರ ಎದುರಿಗೆ ಕಣ್ಣೀರ್ ಹಾಕೋತೆ ಅಂತ ಹೇಳಲು ಬಂದು ಹೊಂಟಿರ್ತಕ್ಕಂಥ ಜಂಗಮರ ಅಂತಾರ, ಯಾವಾಗಿಂದ ಒಂದು ಸರಿ ನಿನ್ನ ಮನಸ್ಸಿನಾಗಂದ ಶ್ರೀಶೈಲಕ್ಕೆ ಹೋಗ್ಬೇಕಂತ ನಿನ್ನ ಮನಸ್ಸಿನಾಗ ಬಂತಲ್ಲ, ಹೊಂಟು ಬಿಡ್ಬೇಕು, ಅತ್ತಿನ ನೋಡಬಾರ್ದು ಮಾವನ್ ನೋಡಬಾರ್ದು.
ಹೆಂಗೋ ನಾವು ಈಗ ಒಂದು ಶ್ರೀಶೈಲಕ್ಕೆ ಹೊಂಟಿವಲ್ಲ, ನಿನ್ನ ಬರ್ಬೇಕನ್ನಂಗ ಇಚ್ಛೆ ಇತ್ತು ಹೊತ್ತುಕೊಂಡಂದ್ರೆ ಬಂದ್ಬಿಡು, ನಿನ್ನನ್ನು ಕರ್ಕೊಂಡು ಒಯ್ದು ಮಲ್ಲಯ್ಯನ ದರ್ಶನ ಮಾಡಿಸ್ಕೊಂಡು ಮತ್ತು ತಿರುಗಿ ತಂದೆ ಅಂದ್ರೆ ನಿನ್ನ ಊರಿಗೆ ಅಂದ ಬಿಟ್ಟು ಹೋಗಿವವ, ನೀ ಬರ್ಬೇಕನ್ನಂಗೆ ಇಚ್ಛೆ ಇತ್ತು ಅಂದ್ರ ನಡೆದು ಬಿಡುವ ತಿಳ್ಕೊಂಡಂದಾಗ ಆಕಿ ಒಟ್ಟ ಅರಿವೇ ಇಲ್ಲ. ನಾ ಕಸ ಚೆಲ್ಲಕ್ ಬಂದೀನಿ, ಬುಟ್ಟಿ ಒಯ್ದು ಮನೆಗೆ ಇಡಬೇಕು, ಅತ್ತಿ ಕೇಳಬೇಕು, ಏನಾದ್ರು ತಲೆಗೆ ಇಲ್ಲ. ಅಲ್ಲೇ ರೋಡಿನ ಮ್ಯಾಗಿಂದ ಬುಟ್ಟಿಗೆ ಇಟ್ಲು. ಮಲ್ಲಮ್ಮ ಅಂದ ಎಲ್ಲಿಗೆ ಹೊಂಟಾಳ, ಆ ಪಾದಯಾತ್ರೆ ಮಾಡ್ಕೊತ ಹೋಗತಕ್ಕಂಥ ಜಂಗಮರ ಜೊತೆಯೊಳಗಿಂದ ಹೊಂಟು ಬಿಟ್ಲು. ಯಾವಾಗಿಂದ ಜಂಗಮರ ಜೊತೆಯೊಳಗಿಂದ ಹೊಂಟ್ಲು, ಯಾವಾಗಿಂದ ಜಂಗಮರ ಜೊತೆಯೊಳಗಿಂದ ಹೊಂಟ್ಲು. ಆಶ್ಚರ್ಯ ಏನು ಒತ್ತುಕೊಂಡದ ಕೇಳಿದ್ರ ತನ್ನ ಪಾಡಿತ ಮಲ್ಲಯ್ಯ ಮಲ್ಲಯ್ಯ ಅನ್ಕೋಂತಂದ ಮಲ್ಲಮ್ಮ ಜಂಗಮರ ಜೋಡಿ ಅಂದ ಆ ಕಡೆ ವಾದ್ಲು. ಆಶ್ಚರ್ಯ ಏನು ಒತ್ತಿಕೊಂಡಂದ್ರ ಸಾಕ್ಷಾತ್ ಶ್ರೀಶೈಲದೊಳಗಿರ್ತಕ್ಕಂಥ ಮಲ್ಲಯ್ಯನೇ ಮಲ್ಲಮ್ಮನ ರೂಪ ಅಂತಕ್ಕಂಥ ತಾಳಿ ಆಕೆ ಏನು ರೋಡಿಗೆ ಅಂದ ಅದು ಬುಟ್ಟಿ ಇಟ್ಟಿದ್ಲಲ್ಲ, ಆ ಬುಟ್ಟಿ ತಗೊಂಡಂದ ಏನ್ರಿ ಆ ಅತ್ತಿ ಮನೆಗೆ ಅಂದ ಹೋಗಿ ಇವಳು ಶ್ರೀಶೈಲಕ್ಕೆ ಹೋಗಿ ತಿರುಗಿ ಬರುವವರೆಗೂ ಏನ್ರಿ ಮಲ್ಲಮ್ಮನಾಗಿ ಆ ಅತ್ತಿ ಕೈಯಾಗ ನಡೀತಾನ, ದನಗಳು ಕೈತಾನ, ಮನೆಗಿಂದ ಜ್ವಾಳ ಬೀಸ್ತಾನ, ಏನ್ರಿ ಮನಿಯೆಲ್ಲ ಕಸ ಹೊಡಿತಾನ, ಅತ್ತಿ ಸೇವಾ ಮಾಡ್ತಾನ, ಒಂದ್ ಕಡೆಗಂದ ಗಂಡನ ಸೇವಾ ಮಾಡ್ತಾನ. ನೋಡ್ರಿ ಅವಳು ಮಲ್ಲಮ್ಮನ ಬಳಿ ಇರ್ತಕ್ಕಂಥ ಭಕ್ತಿ ಅಂತದು ಸುಮ್ಮನೆ ಕಲ್ಪನೆ ಮಾಡ್ಕೋರಿ ನೀವು. ಸಾಕ್ಷಾತ್ ಶ್ರೀಶೈಲದೊಳಗಿರ್ತಕ್ಕಂಥ ಮಲ್ಲಯ್ಯನೇ 15 ದಿನಗಳ ಪರ್ಯಂತರವಾಗಿ ಅದೇ ಹೇಮರೆಡ್ಡಿ ಯಾವ ಮಲ್ಲಮ್ಮನ ರೂಪ ಅಂತಕ್ಕಂಥ ತಾಳಿ ಏನ್ರಿ ಅತ್ತಿ ಕೈ ಒಳಗಂದ ಸೊಸಿಯಾಗಿ ಅಂದ ಸೇವಾ ಮಾಡ್ತಾನ, ಏನ್ರಿ ಸೇವಾ ಮಾಡ್ತಾನ. ಅತ್ತಿ ಬೈಸ್ಕೋತಾನ, ಹೊಡೆದ್ರೆ ಹೊಡೆಸ್ಕೋತಾನ. ಒಂದ್ ಕಡೆಗಿಂದ ಮಲ್ಲಮ್ಮಳ ಗಂಡನ ಸೇವಾ ಮಾಡ್ತಾನ. ಮಲ್ಲಮ್ಮ ಯಾವ ರೀತಿಯಾಗ ಅವನಿಗೆ ಬಟ್ಟೆ ಉಡಿಸ್ತಿದ್ಲು, ಅವನಿಗೆ ಉಣಿಸ್ತಿದ್ಲು, ತಿನ್ನಿಸ್ತಿದ್ಲು, ಅವನು ಬಾಯಿ ಜೊಲ್ಲ ಬಂದ್ರೆ ಸಹಿತ ಯಾವ ರೀತಿಯಾಗ ಜೊಲ್ಲ ಬರೆಸ್ತಿದ್ಲು, ಅವನು ಯಾವ ರೀತಿಯಾಗ ಸೇವಾ ಮಾಡ್ತಿದ್ಲಲ್ಲ ಆ ರೀತಿಯಾಗ ಸಾಕ್ಷಾತ್ ಮಲ್ಲಯ್ಯ ಆ ಹುಚ್ಚ ಬರುಮರೆಡ್ಡಿ ಸೇವಾ ಮಾಡ್ತಾನ. ಪದ್ಮಾವತಿ ಕಾಲು ಒತ್ತಾನ. ಕಲ್ಪನಾ ಇರ್ಲಿ ಮಗ ನೋಡ್ರಿ, ನಂಬಿ ಕರೆದೊಡೆ ಓ ಎನ್ನನೇ ಶಿವನ ಒತ್ತುಕೊಂಡಂದಂಗ ನಾವು ನಂಬಿಕೆಯನ್ನು ತಗೊಂಡು ಇಟ್ಟಿವೆ ತಗೊಂಡಂದ್ರ ಪರಮಾತ್ಮ ಆಳಿನಕ್ಕಿಂತ ಆಳಾಗಿ ಬಂದಂದ್ರೆ ಸೇವಾ ಮಾಡ್ತಾನ. ಏನ್ರಿ ಯಾವ್ದೋ ರೂಪದಾಗ ಬರ್ತಾನ. ಈಗ ನೋಡ್ರಿ ಶ್ರೀಶೈಲದೊಳಗಿರ್ತಕ್ಕಂಥ ಮಲ್ಲಯ್ಯ ಯಾವ ರೂಪದೊಳಗೆ ಬಂದಾನ ಅಂತ ಕೇಳಿದ್ರ ಮಲ್ಲಮ್ಮನ ರೂಪದಾಗ ಬಂದಾನ. ಬಂದು ಪದ್ಮಾವತಿ ಕಾಲು ಒತ್ತಾನ. ಮನೆಗಿನಿಂದ ನೆಗಣದಿರೋದು ನಾದಿಂದೆರದು ಏನ್ರಿ ಅತ್ತಿದಿಂದ ಬಟ್ಟಿ ತೊಳಿತಾನ, ಏನ್ರಿ ಬಾವ ಮೈದುನದ ಬಟ್ಟಿ ತೊಳಿತಾನ. ಅಟ್ಟೆ ಅಲ್ಲ ಏನ್ರಿ ಮನಿ ಕಸ ಹೊಡಿತಾನ, ಏನ್ರಿ ಹೆಂಡಿಕಸ ಮಾಡ್ತಾನ. ಒಂದೇ ಹತ್ತಿಕೊಂಡಲ್ಲ ಆ ಮನೆಗಿಂದ ಮಲ್ಲಮ್ಮಗೆಂದ ಏನು ಚಿತ್ರಹಿಂಸೆ ಕೊಡ್ತಿದ್ರಲ್ಲ ಅಟ್ಟೆಲ್ಲಾನು ಕುಡ್ದ ಈ ಮಲ್ಲಯ್ಯನಿಗೆಂದ ಕೊಡ್ತಾನ. ಆದ್ರೂ ಕುಡ್ದ ತಾಳ್ತಾನ. ಯಾರ ಸಲುವಾಗಿ? ಮಗಳ ಮಲ್ಲಮ್ಮನ ಸಲುವಾಗಿ. ನೋಡ್ರಿ ದೇವ್ರ ಏನ್ರಿ ಪರಮಾತ್ಮನೇ ಇಷ್ಟೆಲ್ಲ ಕಷ್ಟಗಳನ್ನು ಯಾಕೆ ತಾಳ್ತಾನ? ಮಗಳ ಮಲ್ಲಮ್ಮ ಭಕ್ತಿ ಅದಳಲ್ಲ ಏನ್ರಿ, ಭಕ್ತಿಗೆ ಒಲಿತಾನ. ಹೇಳಿನಿಲ್ಲ, ನಾದಪ್ರಿಯ ಶಿವನೆಂಬರು ನಾದಪ್ರಿಯನ ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯನ ಶಿವನಲ್ಲ. ನಾದವ ಮಾಡಿದ ರಾವಣಗೆ ಅರಿಯಾವಿಷ ಹೋಯಿತು, ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದಪ್ರಿಯನವಲ್ಲ ವೇದಪ್ರಿಯನವಲ್ಲ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ತಿಳ್ಕೊಂಡಂಗ ಪರಮಾತ್ಮ ಯಾರಿಗೂ ಒಲಿತನ ತಿಳ್ಕೊಂಡ ಕೇಳಿದ್ರ ನಾವು ಕಂಡಾಪಟ್ಟಿ ರಾಗ ಮಾಡಿ ಮಾಡಿ ದೊಡ್ಡ ದೊಡ್ಡ ಪದ ಆಡಿದ್ರ ಒಲಿತನ ತಿಳ್ಕೊಂಡಿಲ್ಲ.
ನಾವು ಕಂಡಪಟ್ಟಿಂದ ಮಂತ್ರ ಅಂದ ನಾವೇನು ಪೂಜೆ ಮಾಡ್ತೀವಿ ಎತ್ತುಕೊಂಡ ಮಂತ್ರಕ್ಕೆಂದ ಏನ್ರಿ ಪರಮಾತ್ಮ ದೇವ್ರಂತಕ್ಕಂಥ ಒಲೆಂಗಿಲ್ಲ. ಎದಕ್ಕೆ ಒಲಿತನ ಹತ್ತುಕೊಂಡದ ಕೇಳಿದ್ರ, ನಮ್ಮ ಮಂತ್ರ ಬೇಡ, ಸಂಗೀತ ಬೇಡ, ಯಾವುದನ್ನು ಬೇಡ, ಏನ್ ಮನಸ್ಸು ಏಕಾಗ್ರತೆಯಿಂದ ಆ ಭಗವಂತನ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿ ಅನ್ನುವಂಥದ್ದು ಏನೈತಲ್ಲ, ಆ ಭಕ್ತಿಗೆ ಒಲಿತಾನೆ ಹೊರತಾಗಿ ನಾವು ಬಂಗಾರ ಕೋಟಿಗಟ್ಟಲೆ ಬಂಗಾರ ತಂದು ಹಾಕ್ತೀವಿ ಅಂದ್ರೆ ದೇವ್ರು ಒಲೆಯಂಗಿಲ್ಲ. ಯಾಕಂದ್ರೆ ಮನಸ್ಸಿನಾಗಂದ ಮನಸ್ಸಿನೊಳಗೆ ಹೇಸಿಗೆ ಇಟ್ಕೊಂಡು ಕಾಸಿಗೆ ಹೋದೆಲ್ಲ ಏನಾಯ್ತು, ಮನಸ್ಸಿನೊಳಗಿಂದ ಕೆಟ್ಟದ್ದು ಇಟ್ಕೊಂಡು, ಮನಸ್ಸಿನೊಳಗಿಂದ ದುಷ್ಟಗುಣಗಳನ್ನ ಇಟ್ಕೊಂಡು, ಮನಸ್ಸಿನೊಳಗಿಂದ ಕೆಟ್ಟ ವಿಚಾರಗಳನ್ನ ಇಟ್ಕೊಂಡು ನಾವು ಬಂದಿಂದ ಇಲ್ಲಿ ನಮ್ಮ ಲಕ್ಷ್ಮಿಗೆ 1 ಕೋಟಿ ರೂಪಾಯಿದ ಬಂಗಾರ ಕಿರೀಟ ಮಾಡಿ ಹಾಕ್ಸೋದ್ರಿಂದ ಅದು ಪುಣ್ಯ ಬರ್ತಂತೀರಿ ನೀವು? ಇಲ್ಲ. ಶ್ರೀಶೈಲದೊಳಗಿರ್ತಕ್ಕಂಥ ಮಲ್ಲಯ್ಯನೇ ಮಲ್ಲಮ್ಮನಾಗಿಂದ ಇಡೀ ಅತ್ತಿ ಸೇವೆ ಮಾಡ್ತಾರ, ನಿಗಣದರ ಸೇವೆ ಮಾಡ್ತಾನ, ನಾದಂದರ ಸೇವೆ ಮಾಡ್ತಾನ, ಭಾವ ಮೈದುನ್ರಿ ಅಂದ ಸೇವೆ ಮಾಡ್ತಾನ, ಇಟ್ಟೆಲ್ಲ ಮಾಡ್ತಾನ ತಿಳ್ಕೊಂಡಂದ್ರೆ ಯಾರಿಗಾಗಿ ಎತ್ತಿಕೊಂಡದ ಕೇಳಿದ್ರ ಭಕ್ತಿ ಉಳ್ತಕ್ಕ ಇರ್ತಕ್ಕಂಥ ಮಲ್ಲಮ್ಮನ ಸಲುವಾಗಿ. ಏನ್ರಿ ಏನು ಕಷ್ಟಗಳು ತೋಳಕ್ಕೆ ತಯಾರದನ ಭಗವಂತ. ಯಾಕಂದ್ರೆ ಇದೆಲ್ಲಾನು ಕೂಡ ಕೊಟ್ಟವ ಅವನೇ. ಈಗ ತಗೋಬೇಕಾದವ್ರು ಯಾರು? ಅವನೇ ತಗೋಬೇಕಲ್ರಿ. ಅದಕ್ಕ ಸಾಕ್ಷಾತ್ ಮಲ್ಲಯ್ಯನೇ 15 ದಿನಗಳ ಪರ್ಯಂತರವಾಗಿ ಮಲ್ಲಮ್ಮನಾಗಿ ಅಂದ ಸೇವಾ ಮಾಡ್ದ. ತಿರುಗಿಂದ ಮಲ್ಲಮ್ಮ ಬಂದ್ಲು. ಯಾವಾಗಿಂದ ಮಲ್ಲಮ್ಮ ಬಂದ ಬಳಕ ತಾನೆಂದ ಮಲ್ಲಯ್ಯನಾಗಿ ಅಂದ ಶ್ರೀಶೈಲಕ್ಕೆ ಹೋದ. ನೋಡ್ರಿ, ತಾನು ಮಲ್ಲಯ್ಯನಾಗಿ ಅಂದ ಶ್ರೀಶೈಲಕ್ಕೆ ಹೋಗಕನ ಇಲ್ಲಿ ಮಲ್ಲಮ್ಮ ಬಂದಂದ ಸೇವಾ ಮಾಡ್ತಾಳ. ಮಲ್ಲಮ್ಮಗ ಆಶ್ಚರ್ಯ ಅಲ್ರಿ, ಮಲ್ಲಮ್ಮಗ ಆಶ್ಚರ್ಯ ಅಲ್ಲ. ನಾ 15 ದಿವಸಗಟ್ಲೆ ಮನಿ ಬಿಟ್ಟಂದ ಹೋಗೀನಿ, ನಾ ಶ್ರೀಶೈಲಕ್ಕಿಂದ ಹೋಗೀನಿ, ನನಗೆ ಅತ್ತಿ ಏನು ಅಲ್ಲಿಲ್ಲ ಏನ್ರಿ, ನನ್ನ ಗಂಡ ಏನು ಅಲ್ಲಿಲ್ಲ ಏನ್ರಿ, ಮಾವು ಏನು ಅಲ್ಲಿಲ್ಲ. ಆಶ್ಚರ್ಯ ಅಲ್ರಿ. ದನಗಳು ಯಾರು ಕಾಯ್ದ್ರು, ಮನಿ ಕೆಲಸ ಯಾರು ಮಾಡಿದ್ರು, ಇದೆಲ್ಲ ತಂತಾನೆ ಅಂದ ವಿಚಾರ ಹೊಳಿತದಲ್ಲ. ಯಾವಾಗಿಂದ ದಿನನಿತ್ಯದಂಗ ಆ ಶ್ರೀಶೈಲದಿಂದ ಬಂದು ಯಾವಾಗ ಮತ್ತೆ ದನಗಳನ್ನು ಹೊಡ್ಕೊಂಡು ಹೊಲಕ್ಕೆ ಹೋಲಕತ್ಲು. ಪ್ರತಿನಿತ್ಯನ ಕೂಡ ಮಲ್ಲಯ್ಯ ಜಂಗಮನ ರೂಪ ತಾಳಿ ಅಲ್ಲಿ ಮಲ್ಲಯ್ಯನ ಗುಡಿಗೆಂದ ಬರ್ಲಕತ್ತ. ಪ್ರತಿನಿತ್ಯನ ತಾನು ತಂದಿರ್ತಕ್ಕಂಥದ್ದು ಅದು ನಿತ್ಯ ನಿತ್ಯನ ಕೂಡ ಅಮೃತ ಮಾಡೋದು, ಪಂಚಾಮೃತ ಮಾಡೋದು ಏನ್ರಿ, ಪವಿತ್ರವಾಗಿರ್ತಕ್ಕಂಥ ಅಡಿಗೆ ಮಾಡಿ ಯಾವಾಗಿಂದ ನಿತ್ಯ ನಿತ್ಯ ಮಲ್ಲಯ್ಯಗೆಂದ ಊಟ ಮಾಡ್ಸಕತ್ಲು.